ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ಶರಣು ಗುರುಕುಲದಿಂದ. ಈ ವಿಡಿಯೋದಲ್ಲಿ ನಾವು ಲೆಡ್ಜರ್ಸ್ ನ Excel to Tally import ಮಾಡೋದು ಹೆಂಗೆ ಅಂತ ನೋಡೋಣ. ಒಂದಿಷ್ಟು ಶಾಪ್ಗಳಲ್ಲಿ ಸಾಕಷ್ಟು ಲೆಡ್ಜರ್ಸ್ ಇರ್ತವೆ. ಅಂದ್ರೆ ಯಾವಾಗ ನಾವು ಮ್ಯಾನ್ಯುವಲ್ ಟು ಟ್ಯಾಲಿಗೆ ಕನ್ವರ್ಟ್ ಆಗ್ಬೇಕಾದ್ರೆ ಸಾಕಷ್ಟು ಲೆಡ್ಜರ್ಸ್ ನ ಕ್ರಿಯೇಟ್ ಮಾಡ್ಬೇಕಾಗತ್ತೆ. ಅದ್ರ ಬದಲಿಗೆ Excel ಅಲ್ಲಿ ನಾವು ಬರೆದಿಟ್ಕೊಂಡ್ರೆ ಈಸಿಯಾಗಿ ಇಂಪೋರ್ಟ್ ಮಾಡ್ಬೋದು ಈ ತರದೊಂದು ಫಾರ್ಮೆಟ್ ಇಂದ. ಈ ತರದ ಫಾರ್ಮೆಟ್ ಎಲ್ಲಿರುತ್ತೆ, ಇದು ಹೆಂಗ್ ಸಿಗುತ್ತೆ ಅಂತಂದ್ರೆ, ಫಸ್ಟ್ ನಾನು ನಿಮ್ಗೆ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಅದನ್ನ ಅಟ್ಯಾಚ್ ಮಾಡಿರ್ತೀನಿ, ನೀವು ಡೌನ್ಲೋಡ್ ಮಾಡ್ಕೊಳ್ರಿ. ಅದನ್ನ ಬಿಟ್ಟು ಟ್ಯಾಲಿನೇ ಈ ಫಾರ್ಮೆಟ್ ಕೊಡುತ್ತೆ. ಎಲ್ಲಿರುತ್ತೆ? ಆಲ್ಟೋದಲ್ಲಿ, ಮ್ಯಾನೇಜ್ ಅಲ್ಲಿ, ಸ್ಯಾಂಪಲ್ Excel ಫೈಲ್ಸ್ ಅಲ್ಲಿ ಮಾಸ್ಟರ್ಸ್ ಮೇಲೆ ಕ್ಲಿಕ್ ಮಾಡ್ರಿ. ಮಾಸ್ಟರ್ಸ್ ಅಲ್ಲಿ ಸ್ಪೆಸಿಫಿಕ್ ಆಗಿ ನಮಗೆ ಯಾವ ಮಾಸ್ಟರ್ ಬೇಕು ಅಂತಾನು ಸೆಲೆಕ್ಟ್ ಮಾಡ್ಕೋಬಹುದು. ನನಗೀಗ ಸದ್ಯಕ್ಕೆ ಬೇಕಾಗಿರೋದು ಲೆಡ್ಜರ್ಸು. ಬೇರೆ ಬೇರೆ ಆಪ್ಷನ್ ಇದ್ರಲ್ಲಿ ಇದಾವೆ, ನೀವು ಎಕ್ಸ್ಪ್ಲೋರ್ ಮಾಡಿ ಒಂದ್ ಸ್ವಲ್ಪ. ಮತ್ತೆ ನಾನು Excel ಅಲ್ಲಿ ಲೆಡ್ಜರ್ಸ್ ತಗೊಂಡೆ, ಇಲ್ಲಿ Excel ಫಾರ್ಮೆಟ್ ಅಲ್ಲಿ ಬೇಕು, ಎಲ್ ಬೇಕಂತ ಕೇಳುತ್ತೆ. ಪ್ರೋಗ್ರಾಮ್ ಫೈಲ್ಸ್ tally Prime 1 ಅಲ್ಲಿ ಹೋಗಿ ಕೂಡುತ್ತಂತಿದು. ನಿಮ್ಗೆ ಅಲ್ಲಿ ಬೇಕಂದ್ರೆ ಅಲ್ಲಿ ತಗೊಳ್ರಿ, ಬೇಡ ಅಂದ್ರೆ ಸೆಲೆಕ್ಟ್ ಫ್ರಮ್ ಡ್ರೈವ್ ಮಾಡ್ಕೊಳ್ರಿ. ಸೆಲೆಕ್ಟ್ ಫ್ರಮ್ ಡ್ರೈವ್ ಮಾಡಿ ಡೆಸ್ಕ್ಟಾಪ್ ಇಟ್ಕೊಳ್ರಿ. ನಿಮಗೆ ಬೇಕು ಸದ್ಯಕ್ಕೆ ಬೇಗ ಸಿಗ್ಬೇಕು ಅಂತಂದ್ರೆ ಕಂಟ್ರೋಲ್ ಪ್ರೆಸ್ ಮಾಡಿ ಎಕ್ಸ್ಪೋರ್ಟ್ ಮಾಡಿದ್ರೆ ಈ ತರ ಒಂದು ಫೈಲ್ ಎಕ್ಸ್ಪೋರ್ಟ್ ಆಗುತ್ತೆ. ಇದು ಟ್ಯಾಲಿನೇ ಡಿಫೈನ್ ಮಾಡಿಟ್ಟಿರೋ ಟೆಂಪ್ಲೇಟ್. ಇದ್ರಲ್ಲಿ ನೀವು ಏನೂ ಕೋಡಿಂಗು, ಮ್ಯಾಪಿಂಗು, TDL ಅವಶ್ಯಕತೆನೇ ಇರಲ್ಲ. ಸುಮ್ಮನೆ ಇಲ್ಲಿ ಹೆಸರು ಬರ್ದ ಇಂಪೋರ್ಟ್ ಮಾಡ್ದ, ಇಂಪೋರ್ಟ್ ಆಗ್ಬಿಡುತ್ತೆ. ನಾನೇನ್ ಮಾಡಿದ್ದೀನಿ ಈಗ, ಇದ್ರಲ್ಲಿ ಯಾವ್ದನ್ನ ಬೇಕು ಯಾವ್ದನ್ನ ಬೇಡ ಅಂತ ಡಿಸೈಡ್ ಮಾಡ್ಕೊಂಡು ಒಂದಿಷ್ಟನ್ನ ಡಿಲೀಟ್ ಮಾಡಿ ಈ ಫಾರ್ಮೆಟ್ ಇಟ್ಕೊಂಡಿದ್ದೀನಿ. ಇದು ಬೇಸಿಕ್ ಫಾರ್ಮೆಟ್, GST ledgers create ಮಾಡ್ಬೇಕಾದ್ರೆ ಬೇಕಾಗೋ ಬೇಸಿಕ್ ಫಾರ್ಮೆಟ್ ಇದು. ಈಗ ನಾನೇನ್ ಮಾಡ್ತೀನಿ ಅಂದ್ರೆ ಇದೇ ಫಾರ್ಮೆಟ್ ನ ನಾನು ಇಂಪೋರ್ಟ್ ಮಾಡಿ ತೋರಿಸ್ತೀನಿ ನಿಮಗೆ. ಹೌದಾ? ಸರಿ, ಇಲ್ಲಿ ನೋಡ್ರಿ, ಫಸ್ಟ್ ಇಂಪೋರ್ಟ್ ಮಾಡಿ ತೋರಿಸ್ಬಿಡ್ತೀನಿ, ಆಮೇಲೆ ಇದನ್ನ ಹೆಂಗ ಆಡ್ ಮಾಡ್ಬೇಕು, ಹೆಂಗ್ ತಗೋಬೇಕು ಡಿಸ್ಕಸ್ ಮಾಡೋಣ. ಆಲ್ಟ್ ಪ್ರೆಸ್ ಮಾಡ್ರಿ, ಇಲ್ಲಿ ಮಾಸ್ಟರ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. Excel ಫಾರ್ಮೆಟ್ ನ ನಾನು ಇಂಪೋರ್ಟ್ ಮಾಡ್ಕೋಬೇಕು. ನಿಮ್ ಫೈಲ್ ಎಲ್ಲ ಐತೆ ಅಂತ ಕೇಳುತ್ತಿದ್ದು ಫೈಲ್ ಫಾರ್ಮೆಟ್. ಆ ಫೈಲ್ ಫಾರ್ಮೆಟ್ ಆಲ್ರೆಡಿ ನಾನು ಸೆಲೆಕ್ಟ್ ಮಾಡಿದೀನಿ. ಇದಿಲ್ಲ ಅಂದ್ರೆ ಸೆಲೆಕ್ಟ್ ಫ್ರಮ್ ಡ್ರೈವ್ ಮಾಡ್ಕೋಬೇಕು. ಡೆಸ್ಕ್ಟಾಪ್, Excel import, ಇದು ಲೆಡ್ಜರ್ಸ್. ನಾನು ಈ ಫೈಲ್ ಇಂಪೋರ್ಟ್ ಮಾಡ್ಕೋಬೇಕು. ಇದರಲ್ಲಿ ಎರಡು ಶೀಟ್ಸ್ ಇರುತ್ತೆ, ಲೆಡ್ಜರ್ ಮತ್ತೆ ರೀಡ್ಮಿ ಅಂತ. ಇದ್ರಲ್ಲಿ ನೀವು ಯಾವ್ದನ್ನ ಇಂಪೋರ್ಟ್ ಮಾಡ್ತೀರಾ ಅಂತ ಕೇಳುತ್ತೆ. ನಾನು ಲೆಡ್ಜರ್ ಅನ್ನ ಇಂಪೋರ್ಟ್ ಮಾಡ್ಬೇಕು. ಇದು ಡೆಫಾಲ್ಟ್ ಫಾರ್ಮೆಟ್, ಟ್ಯಾಲಿನೇ ಕೊಟ್ಟಿರೋ ಫಾರ್ಮೆಟ್ ಇದು. ಇದಕ್ಕೆ ಯಾವುದೇ ತರದ ಮ್ಯಾಪಿಂಗ್ಸ್ ಅವಶ್ಯಕತೆ ಇರಲ್ಲ. ಸೊ ಡೆಫಾಲ್ಟ್ ಫಾರ್ಮೆಟ್ ತಗೊಳ್ರಿ. ಇಲ್ಲಿ ಲೆಡ್ಜರ್ಸ್ ನ ಇಂಪೋರ್ಟ್ ಮಾಡ್ತೀನಿ ಅಂತ ತಗೊಳ್ರಿ. ಇದು ಅಂದ್ರೆ ನೀವು ಆಲ್ರೆಡಿ ಒಂದ್ಸಲಿ ಮಾಡಿದ್ರೆ ಇಗ್ನೋರ್ ಡೂಪ್ಲಿಕೇಟ್ಸ್ ಮಾಡ್ಬೋದು, combine opening balance, modify with new data ಮಾಡ್ಬೋದು. ಬಟ್ ಇದು ನಾನು ಚೆಕ್ ಮಾಡಿದೆ ಸ್ವಲ್ಪ ಯಾಕೋ ಕರೆಕ್ಟಾಗಿ ಕೆಲಸ ಮಾಡ್ತಿಲ್ಲ, ಅದಕ್ಕೆ ನಾನು ಎಲ್ಲಾನು ಡಿಲೀಟ್ ಮಾಡಿ ಫಸ್ಟ್ಲಿಂದಾನೇ ಇಂಪೋರ್ಟ್ ಮಾಡ್ತಿದ್ದೀನಿ.
ಯಾವ್ದಾದ್ರು ಇಟ್ಕೊಳ್ರಿ. ಸದ್ಯಕ್ಕೆ ಫಸ್ಟ್ ಟೈಮ್ ಇಂಪೋರ್ಟ್ ಮಾಡ್ತಿದ್ರ ಅಂದ್ರೆ ಅಲ್ಲಿ ಯಾವ್ದಾದ್ರು ಇಟ್ಕೋಬಹುದು ಆಪ್ಷನ್. ಇಲ್ಲಿ ಪ್ರಿವ್ಯೂ ಸಮರಿ ಎಸ್ ಇಟ್ಕೊಳ್ರಿ. ಇದನ್ನ ಸ್ವಲ್ಪ ಅಭ್ಯಾಸ ಬೆಳೆಸ್ಕೋಬೇಕು ನೀವು. ಇದನ್ನ ಎಸ್ ಇಟ್ಕೊಳ್ಳಬೇಕು ಬಿಫೋರ್ ಬ್ಯಾಕಪ್. ಅಂದ್ರೆ ನೀವೇನಾದ್ರೂ ವರ್ಕ್ ಮಾಡುವಾಗ, ಇಂಪೋರ್ಟ್ ಮಾಡುವಾಗ ಫಸ್ಟ್ ಬ್ಯಾಕಪ್ ತಗೊಳ್ಳ ಅಂತ ಕೇಳುತ್ತೆ. ಅದನ್ನ ಎಸ್ ಇಟ್ಕೊಂಡು ಅಭ್ಯಾಸ ಇಟ್ಕೊಳ್ರಿ. ಏನೇ ವರ್ಕ್ ಮಾಡಕ್ಕಿಂತ ಮುಂಚೆ ಬ್ಯಾಕಪ್ ತಗೊಂಡೆ ನೀವು ವರ್ಕ್ ಮಾಡ್ಬೇಕು. ನಾನು ಇದನ್ನ ಎಸ್ ಇಟ್ಕೊಂಡು ಡೀದಲ್ಲಿ ತಗೊಳತ್ತೆ, ತಗೊಳ್ಳಿ. ಇಲ್ಲಿ ಎರಡು ಸೆಂಟ್ರಿ ಡೆಪ್ಟರ್ಸ್ ಇದಾವ ಅಂತ ತೋರಿಸ್ತಿದೆ. ಇಂಪೋರ್ಟ್ ಮಾಡ್ತೀನಿ. ಇಂಪೋರ್ಟ್ ಆಯ್ತು, ಹೌದಾ? ವಿತೌಟ್ ಎನಿ ಎರರ್ಸ್ ಇಂಪೋರ್ಟ್ ಆಯ್ತು. ಅಲ್ಟ್ರಲ್ಲಿ ಬಂದು ಲೆಡ್ಜರ್ಸ್ ಅಲ್ಲಿ ಬರ್ತೀನಿ. Shankar and company, Sharanu and company, enter press ಮಾಡ್ರಿ. Sundry debitors, PAN card number, GST number, state ಎಲ್ಲ ಬಂದ್ಬಿಡುತ್ತೆ ನೋಡ್ರಿ, ಹೌದಾ? ಈಗೇನ್ ಮಾಡೋಣ, ಇನ್ನೊಂದೆರಡು ಆಡ್ ಮಾಡೋಣ. ಇಲ್ಲಿ Excel ಅಲ್ಲಿ ಬಂದು ಇಲ್ಲಿ ಒಂದು ಇನ್ನೊಂದು ಮಾಡ್ತೀನಿ ನಾನು, ವಿನಯ್ ಅಂಡ್ ಕಂಪನಿ ಅಂತ. Sundry debtors, Koppal, Karnataka, India, 583231. PAN card ಇಲ್ಲ, ಅನ್ರಿಜಿಸ್ಟರು, GST number ಇಲ್ಲ, ಇದು ನೋ, ಹೌದಾ? GST number, PAN card number ಇತ್ತಂದ್ರೆ ಇಲ್ಲಿ ಮೆನ್ಷನ್ ಮಾಡ್ರಿ. ಇಲ್ಲಿ ರೆಗ್ಯುಲರ್ ಅಂತ ತಗೊಳ್ರಿ ಅಷ್ಟೇ. GST number ಹಾಕ್ರಿ. ಈಗ ಇದನ್ನ ಸೇವ್ ಮಾಡ್ತೀನಿ ನಾನು. ಸೇವ್ ಮಾಡಿ ಏನ್ ಮಾಡೋಣ, ಮತ್ತೆ ಟ್ಯಾಲಿಗೆ ಬರ್ತೀನಿ. ಆಸ್ ಯೂಶುವಲ್ ಆಲ್ಟೋ ಪ್ರೆಸ್ ಮಾಡ್ತೀನಿ, ಮಾಸ್ಟರ್ಸ್ ಎಂಟರ್ ಪ್ರೆಸ್ ಮಾಡ್ತಾ ಹೋಗ್ತೀನಿ. ಈಸಲ್ಲಿ ಇದನ್ನ ಮಾಡಿಫೈ ವಿತ್ ನ್ಯೂ ಡಾಟಾ ಅಂತ ಹಾಕ್ತೀನಿ. ಮೂರಿದಾವ ಅಂತ ಬಂತು. ಇಂಪೋರ್ಟ್ ಅಂದ್ರೆ ಬ್ಯಾಕಪ್ ಓವರ್ ರೈಟ್ ಆಗುತ್ತೆ. ಹಾಗೆ ಇಂಪೋರ್ಟ್ ಆಯ್ತು, ಚೆಕ್ ಮಾಡ್ರಿ, ಹೌದಾ? ಇಷ್ಟು ಈಸಿಯಾಗಿ ಇಂಪೋರ್ಟ್ ಆಗ್ಬಿಡುತ್ತೆ. ಈಗ ಸರ್ ನಮ್ಗೆ ಇದ್ರ ಜೊತೆಗೆ ಇನ್ನೊಂದಿಷ್ಟು ಇನ್ಫಾರ್ಮೇಶನ್ ಬೇಕು, ಏನಾದ್ರೂ ನಾವು ಇನ್ಫಾರ್ಮೇಶನ್ ಆಡ್ ಮಾಡ್ಬೇಕಂದ್ರೆ ಹೆಂಗ್ ಮಾಡ್ಬೇಕು ಅಂತಂದ್ರೆ, ನೀವೇನ್ ಫಾರ್ಮೆಟ್ ಡೌನ್ಲೋಡ್ ಮಾಡಿರ್ತೀರಲ್ಲ ಅದ್ರ ಪಕ್ಕದಲ್ಲೇ ಒಂದು ರೀಡ್ ಮೀ ಅಂತ, ಲೆಡ್ಜಸ್ ರೀಡ್ ಮೀ ಅಂತ ಇರುತ್ತೆ. ಇದ್ರಲ್ಲಿ ನೋಡ್ರಿ ಎಷ್ಟು ಆಪ್ಷನ್ಸ್ ಇದಾವೆ ಲೆಡ್ಜಸ್ ಕ್ರಿಯೇಟ್ ಮಾಡಕ್ಕಂತ ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಇಲ್ಲಿ ನೇಮು, ಅಂಡರ್ ಗ್ರೂಪ್ ಇದು ಮ್ಯಾಂಡೇಟರಿ ಫೀಲ್ಡ್, ಇದನ್ನ ಹಾಕ್ಲೇಬೇಕು ನೀವು, ಹೌದಾ? ಇದಾದ್ಮೇಲೆ ಅಲಿಯಾಸ್ ಅಂತ ಇಲ್ಲಿ ಒಂದು ಐತೆ, ಹೌದಾ? ಇದಲ್ದೆ ಎಷ್ಟು ಆಪ್ಷನ್ಸ್ ನಿಮಗೆ ಲೆಡ್ಜಸ್ ಕ್ರಿಯೇಟ್ ಮಾಡಕ್ಕೆ ಇದಾವಂತ ಇಲ್ಲಿ ನೀವು ಕೆಳಗೆ ಹೋಗ್ತಾ ಹೋಗ್ತಾ ಹೋದ್ರೆ ಗೊತ್ತಾಗುತ್ತೆ ನಿಮ್ಗೆ. ನೋಡ್ರಿ, ಹೌದಾ? 309 ಆಪ್ಷನ್ಸ್ ಇದಾವೆ. ಯಾವ್ದಕ್ಕೆ? ಲೆಡ್ಜಸ್ ಕ್ರಿಯೇಟ್ ಮಾಡಕ್ಕಿರೋ ಆಪ್ಷನ್ಗಳು ಟೋಟಲ್ 309, 309 ಆಪ್ಷನ್ಸ್ ಇದಾವೆ, ಹೌದಾ? ಇದ್ರಲ್ಲಿ ಈಗ ಎಕ್ಸಾಂಪಲ್ ಏನನ್ನ ತಗೊಳೋಣ ಅಂತ ನೋಡೋಣ. ಮೊಬೈಲ್ ನಂಬರ್ ತಗೊಂಡ್ರೆ ಆಯ್ತು ಅಂತ ನೋಡಿ ವಿಚಾರ ಮಾಡಿ ನಾನು ಎಲ್ಲೈತಂತ ಹುಡುಕ್ಬೇಕು ಮೊಬೈಲ್ ನಂಬರ್ನ. ಕಾಂಟ್ಯಾಕ್ಟ್ ನಂಬರ್ ಅಂತ ಇರುತ್ತೆ, ಅಥವಾ ಮಲ್ಟಿಪಲ್ ಮೇಲಿಂಗ್ ಡೀಟೇಲ್ಸ್ ಅಂತ ಐತಿ, ಇದು ಬೇಡ ನನಗೆ. ಮಲ್ಟಿಪಲ್ ಡೀಟೇಲ್ಸು, ವ್ಯಾಟ್ ರಿಜಿಸ್ಟ್ರೇಷನ್ ಬೇಡ, GST registration type ಎಲ್ಲ ಹಾಕಿದ್ದೀನಿ ಆಲ್ರೆಡಿ.
ಸರಿ, ಇಮೇಲ್ ತಗೊಂಡ್ಬಿಡೋಣ. ಕಾಂಟ್ಯಾಕ್ಟ್ ನೇಮ್ ಇದೆ, ಪ್ರೈಮರಿ ಫೋನ್ ನಂಬರ್ ಐತೆ, ಇದನ್ನು ತಗೋಬಹುದು. ಇದು ಬೇಕು ಅಂದ್ರೆ ಕಾಪಿ ಮಾಡ್ಕೊಳ್ರಿ, ಬಹಳ ಸಿಂಪಲ್. ಇಲ್ಲಿ ಬಂದು ಪೇಸ್ಟ್ ಮಾಡ್ರಿ, ಮುಗ್ದೋಯ್ತು. ಕೆಳಗಡೆ ಫೋನ್ ನಂಬರ್ ಬರೀರಿ. ಟ್ರೈ ಮಾಡೋಣ. ನಾನೇನ್ ಮಾಡ್ತೀನಿ, ಮಾಡಿಫೈ ವಿತ್ ನ್ಯೂ ಡಾಟಾ ಮಾಡಲ್ಲ, ಇರೋ ಲೆಡ್ಜರ್ಸ್ ನಾನು ಡಿಲೀಟ್ ಮಾಡ್ಕೊಂತೀನಿ. ನಾನು ಮಾಡಿಫೈ ವಿತ್ ನ್ಯೂ ಡಾಟಾ ಮೇಲೆ ನಂಬಿಕೆ ಇಲ್ಲ, ಸೊ ಎಲ್ಲನೂ ಡಿಲೀಟ್ ಮಾಡ್ಕೊಂಡೆ. ಆಲ್ಟೋ ಪ್ರೆಸ್ ಮಾಡ್ತೀನಿ. ಫಸ್ಟ್ ಇದನ್ನ ಸೇವ್ ಮಾಡ್ಕೋಬೇಕು ಪ್ರಾಪರ್ ಆಗಿ. ಸೇವ್ ಆಗೈತೆ. ಮಾಸ್ಟರ್ಸು ಎಂಟರ್ ಪ್ರೆಸ್ ಮಾಡ್ತಾ ಹೋಗೋಣ ಅಷ್ಟೇ. ಇಂಪೋರ್ಟ್ ಆಯ್ತು. ಚೆಕ್ ಮಾಡೋಣ ಫೋನ್ ನಂಬರ್ ಬಂದತ್ತಿಲ್ಲ. ಫೋನ್ ನಂಬರ್ ಇಲ್ಲಿ ಬಂದಿರುತ್ತೆ, ಡಿಸ್ಪ್ಲೇ ಆಗ್ತಿಲ್ಲಲ್ಲ. F12 press ಮಾಡ್ರಿ. ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಸ್ ಇಟ್ಕೊಳ್ರಿ. ನೋಡ್ರಿ ಬಂದತ್ತ ಫೋನ್ ನಂಬರ್ ಇಲ್ಲಿ. ಕಂಟ್ರೋಲ್ ಎ ಪ್ರೆಸ್ ಮಾಡ್ರಿ, ಸಾರಿ ಕಂಟ್ರೋಲ್ ಎ ಪ್ರೆಸ್ ಮಾಡ್ರಿ. ಇಲ್ಲಿ ನೋಡ್ರಿ ಬಂದತ್ತ ಫೋನ್ ನಂಬರು, ಇಲ್ಲಿ ನೋಡ್ರಿ ಬಂದತ್ತ ಫೋನ್ ನಂಬರು ಕಾಣಕತ್ತಲ್ಲ, ಗೊತ್ತಾಯ್ತಾ? ಏನಾದ್ರೂ ಅಡಿಷನಲ್ ಇನ್ಫಾರ್ಮೇಶನ್ ಬೇಕು ಅಂದ್ರೆ ಯಾವ ತರ ಆಡ್ ಮಾಡ್ಬೇಕು ಅಂತ Excel ಓಪನ್ ಮಾಡಬೇಕು. ಲೆಡ್ಜರ್ಸ್ ಅಲ್ಲಿ ಇಲ್ಲಿ ಇರುತ್ತೆ, ನಿಮಗೆ ಏನ್ ಬೇಕು ಅದನ್ನ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ ಬಂದು ಲಾಸ್ಟಿಗೆ ಅದನ್ನ ಪೇಸ್ಟ್ ಮಾಡ್ಕೊಂಡು ಆ ಇನ್ಫಾರ್ಮೇಶನ್ ಫಿಲ್ ಅಪ್ ಮಾಡಿ ಕಂಟ್ರೋಲ್ ಎಸ್ ಮಾಡಿ ಸೇವ್ ಮಾಡ್ಕೊಂಡು ಟ್ಯಾಲಿಲಿ ಬಂದು ಇಂಪೋರ್ಟ್ ಮಾಡಿದ್ರೆ ಇಂಪೋರ್ಟ್ ಆಗೋಗುತ್ತೆ. ವೆರಿ ಸಿಂಪಲ್ ಫಾರ್ಮೆಟ್ ಟ್ಯಾಲಿ ಕೊಟ್ಟಿದೆ. ಇದನ್ನ ಮ್ಯಾನ್ಯುವಲ್ ಟು ಟ್ಯಾಲಿ ಯಾರು ಡಾಟಾ ಇಂಪೋರ್ಟ್ ಮಾಡ್ತಿರ್ತೀರ ಅವ್ರಿಗೆ ಇದು ಭಾರಿ ಯೂಸ್ ಆಗುತ್ತೆ. ಒಂದೊಂದೇ ಕ್ರಿಯೇಟ್ ಮಾಡೋ ಬದಲು Excel ಅಲ್ಲಿ ಒಂದ್ಸಲಿ ಅಷ್ಟನ್ನು ಟೈಪ್ ಮಾಡಿ, ಏನಾದ್ರು ಕರೆಕ್ಷನ್ಸ್ ಇದ್ರೆ ಅಲ್ಲೇ ಮಾಡಿ, ಒಂದೇ ಸಲಿಗೆ ಎಲ್ಲಾನು ಇಂಪೋರ್ಟ್ ಮಾಡ್ಕೋಬಹುದು. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗತ್ತೆ ಅಂತ ತಿಳ್ಕೊಂತೀನಿ. ಮತ್ತೆ ಏನಾದ್ರು ಇನ್ಫಾರ್ಮೇಶನ್ ಬೇಕಿದ್ರೆ ಕಮೆಂಟ್ ಅಲ್ಲಿ ಹಾಕ್ರಿ, ಆ ವಿಡಿಯೋನ ನಾನು ಮಾಡಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ ಅಲ್ಲಿ ನಾನು ಸ್ಟಾಕ್ ಐಟಮ್ಸ್ ನ ಯಾವ ತರ ಇಂಪೋರ್ಟ್ ಮಾಡ್ಬೇಕು ಅನ್ನೋ ವಿಡಿಯೋ ಮಾಡ್ತಿದ್ದೀನಿ. ಅದನ್ನ ಮಾಡಿದ ತಕ್ಷಣ ಅಪ್ಲೋಡ್ ಮಾಡ್ತೀನಿ. Thank you so much.